ನೀನೇ ನಿನ್ನ ಕೈಯಾರೆ ಆ ಸೀರೆನ ಹೇಳ್ಕೊಂಡ್ರೆ ನೀನು ಸಾಯಲ್ಲ. ಹಬ್ಬಬ್ಬ ಅಂದರೆ ಈ ಥರ ಕೆಮ್ಮು ಬರತ್ತಷ್ಟೆ. ನೀನು ನಿಜವಾಗ್ಲೂ ಸಾಯಲೇಬೇಕು ಅಂದರೆ ಫ್ಯಾನ್ಗೆ ನೇಣಾಕು.
ಸತ್ತೋಗ್ಬಿಡ್ತೀಯ.
ಇದು ಪಾಯಿಂಟ್ ಅಂದ್ರೆ.
ಏ ಓಕೆ, ಸುಮ್ಮನಿರು. ಅಲ್ಲ ಕಣೋ ಇಂದ್ರ, ನಿನಗೋಸ್ಕರ ನಾನು ಸಾಯಕ್ಕೂ ರೆಡಿಯಾಗಿದ್ರೆ ನೀನ್ ನನ್ನ ಬಗ್ಗೆನೇ ಹಿಂಗೆ ಮಾತಾಡ್ತೀಯ?
ನಿನ್ನೇಗೆ ಮಾತಾಡಲಿ? ಚಿಕ್ಕ ವಯಸ್ಸಿಂದನೂ ಇದೇ ಥರ ಇಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ಮಾಡಿನೇ ಬೆಳೆಸಿದ್ಯಾ. ಇದೇ ಥರ ಸುಳ್ಳು ಹೇಳೋದು, ಇದೇ ಥರ ನಾಟಕ ಮಾಡೋದು, ನಿನ್ ಗುಣನೇ ನನಗೆ ಬಂದಿರೋದು. ಇವತ್ತು ನಾನು ಈ ಮಟ್ಟಕ್ಕೆ ರಾಕ್ಷಸ ಆಗಿದ್ದೀನಿ ಅಂದ್ರೆ ಅದಕ್ಕೆ ನೀನೇ ಕಾರಣ. ಪ್ಲೀಸ್ ಅಮ್ಮ, ಇಷ್ಟು ವರ್ಷ ನಾನು ಹೇಗಿದ್ನೋ ಅದೆಲ್ಲ ಬೇಕಾಗಿಲ್ಲ. ಆದರೆ ಇನ್ನು ಮುಂದೆ ನಾನು ಹೊಸ ಮನುಷ್ಯ ಆಗಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ದಯವಿಟ್ಟು ನನ್ನ ನನ್ನ ಪಾಡಿಗೆ ಬಿಟ್ಬಿಡು, ಬದಲಾಗದಕ್ಕೆ ಬಿಡು.